ಇನ್ನೊಂದು ಆ, ನಮ್ಮ ತಾಯಂದ್ರಿಗೆಲ್ಲ ಹೇಳ್ತಾ ಇರ್ತೀನಿ ನಾನು, ಎಲ್ರು ಮನೆ ಹತ್ರ ಬೆಳೆಸ್ಕೊಳ್ತಾರೆ, ಕಿತ್ಕೊಂಡ್ಬಂದು ಫೋಟೋಕ್ಕೆ ಇಡ್ತಾರೆ. ಅವ್ರ ಮನೇಲಿ ಇಲ್ಲ ಅಂದ್ರೆ ಪಕ್ಕದ ಮನೇಲಿ ಕಿತ್ಕೊಂಡ್ಬಂದು ಇಡ್ತಾರೆ. ದೇವ್ರ ಫೋಟೋಕ್ಕೆ ಅದು ಬೆಳಗ್ಗೆ ಎದ್ದು ಬಿಸಾಡ್ತಾರೆ. ದಯಮಾಡಿ ತಾಯಂದ್ರೆ ಬಿಸಾಡ್ಬೇಡಿ, ಇದು ಒಂದು ಅಮೂಲ್ಯವಾದ ರತ್ನ ನಿಮ್ಮ ಮನೇಲಿ ಇರುವಂಥದ್ದು. ಸೊ ವಿಶೇಷವಾಗಿ ಹೆಣ್ಮಕ್ಳಿಗೆ ಪೀರಿಯಡ್ ಸಮಸ್ಯೆಗಳು ಬರ್ತದೆ, ಕೆಲವರಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತದೆ, ಕೆಲವ್ರಿಗೆ ಸುಸ್ತು ಜಾಸ್ತಿ ಆಗತ್ತೆ. ಹೇಳಲ್ಲ, ಎರಡು ದಿನ ಮೇಲೆ ಹೇಳಲ್ಲ, ಹೌದಾ? ಸೊ ನೀ ಏನೇನು ಮಾಡ್ಬೇಡ್ರಿ, ಜಸ್ಟ್ ತಪ್ಪಲ ತರೀರಿ, ಒಂದು ದೋಸೆ ಮಾಡ್ಕೊಡ್ರಿ, ಬೇರೆ ಏನು ಮಾಡ್ಬೇಡ್ರಿ. ವಾರಕ್ಕೊಂದ್ ದಿವಸ ನಿಮ್ಮ ಮನೆಯವರೆಲ್ಲರೂ ಮಾಡ್ಕೊಂತೀನಿ. ಸೊ ಅದು ತಿನ್ನೋದ್ರಿಂದ ಏನಾಗುತ್ತೆ, ಗರ್ಭಕೋಶದ ಸಮಸ್ಯೆಗಳಿದೆಯಲ್ಲ, ಆ ಸೋಂಕುಗಳನ್ನ ತೆಗೆದಾಕಿ ಆ, ತುಂಬಾ ಒಂದು ಅಮೂಲ್ಯವಾದ ರತ್ನ ಇದು. ಸೊ ಇದನ್ನ ಸೊಪ್ಪು ಹೂವಿದೆ ಅಲ್ವಾ, ಬೆಳಗ್ಗೆ ಕಾಯಿಸಿದ್ರೆ ಬಿಸಿ ಆದ್ರೆ ಕಷಾಯ ಆಗ್ತದೆ. ಜಾಸ್ತಿ ಆಯ್ತು ಹಂಗೆ ಇಟ್ಬಿಟ್ಟು ಮಧ್ಯಾಹ್ನ ಕಿವುಚಿದ್ರೆ ಜ್ಯೂಸ್ ಆಗ್ತದೆ, ಜ್ಯೂಸ್ ಆಗ್ತದೆ. ಸೊ ಇದು ನಮ್ಮ ಆಹಾರದ ತಟ್ಟೆಗೆ ಬರಬೇಕು, ಹೂವಾಗ್ಲಿ ಮತ್ತೆ ತಪ್ಪಲಗಳಾಗ್ಲಿ ಅಂತ.